Kulashekara ದ ಶ್ರೀ ವೀರನಾರಾಯಣ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಮುದ್ದು ಕೃಷ್ಣ ಹಾಗೂ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀದೇವರಿಗೆ ಪೂಜೆಯ ಬಳಿಕ ಎಸ್ಆರ್ ಟ್ರೇಡರ್ಸ್ ಕಂಕನಾಡಿಯ ಮಾಲಕರಾದ ಹರೀಶ್ ಕುಮಾರ್ ಮತ್ತು ಡಾಕ್ಟರ್ ಅಮೃತ ಎಸ್ ಅಂಚನ್ ದಂಪತಿಗಳು ದೀಪ ಬೆಳಗಿಸಿ ಉದ್ಘಾಟಿಸಿದರು. ದಂಪತಿಗಳನ್ನು ಶ್ರೀ ಕ್ಷೇತ್ರದ ಸಾನ್ನಿಧ್ಯ ಪ್ರಸಾದ ನೀಡಿ ಗೌರವಿಸಲಾಯಿತು. ನಂತರ ಮುದ್ದು ಕೃಷ್ಣ ಸ್ಪರ್ಧೆ ನಡೆಯಿತು. ಕಂದಕೃಷ್ಣ, ಮುದ್ದು ಕೃಷ್ಣ, ಬಾಲಕೃಷ್ಣ, ಕಿಶೋರ ಕೃಷ್ಣ ಮುಂತಾದ ಸ್ಪರ್ಧೆಗಳಲ್ಲಿ 250ಕ್ಕೂ ಹೆಚ್ಚು ಪುಟಾಣಿಗಳು ಭಾಗವಹಿಸಿದರು. ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯ ವೇಳೆ ಶ್ರೀ ಕ್ಷೇತ್ರದಲ್ಲಿ ದಾನಿಯೊಬ್ಬರು ಕೊಡುಗೆಯಾಗಿ ನೀಡಿದ ಚರ ಸೇವಾ ಕೌಂಟರನ್ನು ಪುತ್ತೂರು ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರ ಸಂಘದ ಅಧ್ಯಕ್ಷರಾದ ನ್ಯಾಯವಾದಿ ಭಾಸ್ಕರ ಪೆರುವಾಯಿ ಉದ್ಘಾಟಿಸಿದರು.
ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರ ಸಂಘ ನಿಯಮಿತ ಪುತ್ತೂರು ಇದರ ಅಧ್ಯಕ್ಷರಾಗಿರುವಂತಹ ಭಾಸ್ಕರ್ ಎಂ ಪೆರ್ವಾಯಿ ಅವರು ನೂತನ ಸೇವಾ ಕೌಂಟರ್ ಅನ್ನ ಉದ್ಘಾಟನೆಗೊಳಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಜೊತೆಗೆ ಮಾತೃ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಮಯೂರು ಉಳ್ಳಾಲ್ ಅವರು ಹಾಗೂ ಬಂದಿರುವಂತಹ ಎಲ್ಲ ಅತಿಥಿ ಗಣ್ಯರನ್ನ ಒಂದೇ ಮಾತಿನಲ್ಲಿ ಸ್ವಾಗತಿಸ್ತಾ ಇದೀಗ ಸೇವಾ ಕೌಂಟರ್ ಅನ್ನ ಉದ್ಘಾಟನೆಗೊಳಿಸ್ತಾ ಇದ್ದೇವೆ. ಶ್ರೀ ವೀರನಾರಾಯಣ ದೇವಸ್ಥಾನದ Kulashekara ಇದರ ಸೇವಾ ಕೌಂಟರ್ ಇದೀಗ ಭಾಸ್ಕರ್ ಎಂ ಪೆರ್ವಾಯಿ ಅವರು ಉದ್ಘಾಟನೆಗೊಳಿಸಿದ್ದಾರೆ. ಅದೇ ರೀತಿ ಶ್ರೀಯುತ Gopal Salian, chief general manager BESCOM Bengaluru, Narayana ದೇವಸ್ಥಾನದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅತ್ಯಂತ ಪವಿತ್ರ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಇದೀಗ ಸೇವಾ ಕೌಂಟರ್, ನೂತನ ಸೇವಾ ಕೌಂಟರ್ ಉದ್ಘಾಟನೆಗೊಂಡಿದೆ.
ಬಳಿಕ ನಡೆದ ಧಾರ್ಮಿಕ ಸಭೆಯ ಪ್ರಾರಂಭದಲ್ಲಿ ಸಂಘಟಕರಾದ ಕಿರಣ್ ಅಟ್ಲೂರು ಅತಿಥಿಗಳನ್ನು ಸ್ವಾಗತಿಸಿದರು.
ಬಹುಮಾನ ವಿತರಣೆ ಸಮಾರಂಭದ ಈ ಕಾರ್ಯಕ್ರಮದ ನೆಕ್ ಬೈದೇರಿ ನೆತ್ತ ಪೊರ್ಲುದ ಈ ಒಂದು ಕಾರ್ಯಕ್ರಮದ ಗುರಿಕಾರನ ವಯಸ್ಸಿನರು ನಮ್ಮ ವೀರನಾರಾಯಣ ದೇವಸ್ಥಾನ ಕುಲಶೇಖರ ನೆತ್ತ ಆಡಳಿತ ಮುಕ್ತೇಶ್ವರರು ಒಂಜಾತ್ ಬ್ರಹ್ಮ ಕಲಶದ ಜೀರ್ಣೋದ್ಧಾರದ ಸಮಯಟೆ ಒಂಜಾತ್ ಕೆಲಸನೆ ಎಡ್ಡೆ ಮಟ್ಟ ಮಲ್ತೊಂದು ಬೇತೆ ಬೇತೆ ಕೆಲಸ ದೇವಸ್ಥಾನ ಓ ರೀತಿ ಪೋಡು ಪನ್ಪುನಂಚಿನ ಮಲ್ಲ ಯೋಜನೆ ದೀತ್ ಪೋಪಿನರ್ ಎಂಕಲ ಮಾತಾ ಹಿರಿಯರು ಎಂಕಲ ಗೌರವಾನ್ವಿತ ಶ್ರೀತ ಸುಂದರ್ ಕುಲಲ್ ಅರೆಗೆ ಸೇರಿದ್ರ ಮಾತಾ ಭಕ್ತರ ಸಮರ್ಥ ನಮ್ಮ ಸ್ವಾಗತನ ಕೋರುಂದುಲ್ಲ.
Mangalore ವಿವಿ ಸಿಂಡಿಕೇಟ್ ಸದಸ್ಯರಾದ ನ್ಯಾಯವಾದಿ ಸುರೇಶ್ ಕುಮಾರ್ ಬಿ ನಾವೂರು, ಪದ್ಮಶ್ರೀ ಅಸೋಸಿಯೇಟ್ಸ್ ಪುತ್ತೂರು ಮತ್ತು ಟ್ಯಾಕ್ಸ್ ಕನ್ಸಲ್ಟೆಂಟ್ ಕೃಷ್ಣ ಎಂ ಮಳಿಕೆ, ಮಾತೃಮಂಡಳಿ ರಮಾನಂದ ಸ್ವಾಮಿ ಆಶ್ರಮ ಕೊಲ್ಯದ ಅಧ್ಯಕ್ಷೆ ಶ್ರೀಮತಿ ಸುಲೋಚನಿ ಟೀಚರ್, ಹಳೆಯಂಗಡಿ ಪ್ರಥಮ ದರ್ಜೆ ಕಾಲೇಜಿನ assistant professor doctor Lokesh, Sahyadri engineering ಕಾಲೇಜಿನ assistant professor doctor Chandana BR, Dakshina Kannada ಜಿಲ್ಲಾ ಮೂಲ್ಯರಯಾನೆ ಕುಲಾಲರ ಮಾತೃಸಂಘದ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್, ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಬಿ ಪ್ರೇಮಾನಂದ ಕುಲಾಲ್ ಕೋಡಿಕಲ್ ಮುಂತಾದವರು ಮಾತನಾಡಿದರು.
ನಮ್ಮ ಎಲ್ಲ ಕ್ಷೇತ್ರದ ಹಿರಿಯರು ಮಾರ್ಗದರ್ಶಕರಾದಂಥ ಎಲ್ಲರೂ ಸೇರಿ ನಮ್ದೊಂದು 2-3 ಕೋಟಿ ರೂಪಾಯಿದ ಪ್ರಾಜೆಕ್ಟ್ ಆಗ್ತಾ ಇದೆ ಅಂತ ಹೇಳಿದ್ರು. ಬಹುಶಃ ಈ ದಿನ ಬರುವಾಗ ಎಲ್ಲವನ್ನ ಸಂಪೂರ್ಣವಾಗಿ ಮುಗಿಸಿ ಎಲ್ಲವನ್ನ ನೋಡುವ ದೃಷ್ಟಿಯಲ್ಲಿ ನನ್ನ ಪ್ರಕಾರ ನಾವೊಂದು ಬಂಟ್ವಾಳದಲ್ಲಿ ಒಂದು ಸಣ್ಣ ಒಂದು 2.5 ಕೋಟಿ ಒಂದು ಸಣ್ಣ ಕಟ್ಟಡಕ್ಕೆ ನಾವು ಇಳಿದಿದ್ದೇವೆ. ಬಹುಶಃ ದೊಡ್ಡ ಮಟ್ಟದ ಡೊನೇಷನ್ ಏನೇ ಬಂದಿಲ್ಲ, ಆದ್ರೆ 40 ಲಕ್ಷದ ಒಂದು ಕೆಲಸ ಆಗಿದೆ. ಅಷ್ಟರಲ್ಲಿ ನಾವು ಸುಸ್ತಾಗಿ ಇಟ್ಟಿದ್ದೇವೆ. ಆದ್ರೆ ನಮ್ಮ ಮಂಗಳೂರಿನ ನಮ್ಗೆ ಮಾರ್ಗದರ್ಶಕರಾಗಿರುವಂಥದ್ದು ಮತ್ತು ನಮ್ಮನ್ನ ನಡೆಸಿಕೊಂಡು ಹೋಗ್ಲಿಕ್ಕೆ ನಮ್ಗೆ ಪ್ರೇರಣಾ ಶಕ್ತಿಯಾಗಿರುವಂತ ಮಂಗಳೂರಿನ ನಮ್ಮ ಸಮುದಾಯ ಎಲ್ಲ ಹಿರಿಯ ಮಾರ್ಗದರ್ಶಕರಿಗೆ ಇದೊಂದು ಕೋಟಿ ಅಂತ ಹೇಳುವಂಥದ್ದು ಸಣ್ಣ ಮಟ್ಟಿನ ಒಂದು ಸಣ್ಣ ಸಣ್ಣ ವಿಚಾರಗಳು. 2 ಕೋಟಿ 3 ಕೋಟಿ ಒಂದು ಹೇಳಿದ್ರೆ ಮಾರನೇ ನೆಕ್ಸ್ಟ್ ಬರುವಾಗ ಅದು 2-3 ಕೋಟಿಗಳ ಕೆಲಸವನ್ನ ಮಾಡಿರ್ತಾರೆ. ಅದಕ್ಕೆಲ್ಲ ಶಕ್ತಿ, ಪ್ರೇರಕ ಶಕ್ತಿ ಆದಂಥ ನಮ್ಮ ಭಗವಂತ ವೀರನಾರಾಯಣ ಸ್ವಾಮಿ ಅವರನ್ನ ಮನಸಾರೆ ನಾನು ನನ್ನ ಸ್ಮರಿಸಿಕೊಂಡು ಬಹುಶಃ ಕೃಷ್ಣನ ಒಂದು ಬಾಲ್ಯ ಲೀಲೆಗಳನ್ನ ನೆನಪು ಮಾಡುವಂತ ಕೃಷ್ಣ ಜನ್ಮಾಷ್ಟಮಿ. ಭಗವಂತ ಎಲ್ಲ ಕಡೆಯಲ್ಲೂ ಇದ್ದಾರಂತೆ, ದೇವರ ಸಮಾನರಾಗಿ ನಾವು ಕಾಣ್ತೇವೆ. ದೇವರು ಅಂತ ಹೇಳಿದ್ರೆ ಎಲ್ಲಿ ದೇಹ ಇರುವುದಿಲ್ಲವೋ, ಎಲ್ಲಿ ವರ್ಣ ಇರುವುದಿಲ್ಲವೋ, ಎಲ್ಲಿ ರೂಪ ಇರುವುದಿಲ್ಲವೋ ಆ ಮೂರನ್ನು ಇಲ್ಲದವರು, ಇಲ್ಲ ದೇಹ ಇರುವುದಿಲ್ಲ, ವರ್ಣ ಇರುವುದಿಲ್ಲ, ರೂಪ ಇರುವುದಿಲ್ಲ ಅಂತವರನ್ನು ನಾವು ಭಗವಂತ ಅಂತೇಳಿ, ದೇವರು ಅಂತೇಳಿ ಕಾಣ್ತೇವೆ. ಪ್ರಕೃತಿಯಲ್ಲಿ ನಾವು ದೇವರಂತ ಹೇಳಿ ಕಾಣ್ತೇವೆ, ಕಲ್ಲುಗಳಲ್ಲಿ ನೀರುಗಳಲ್ಲಿ ನಾವು ಭಗವಂತನನ್ನ ಕಾಣುತ್ತೇವೆ. ಇದು ನಮ್ಮ ಸನಾತನ ಸಂಸ್ಕೃತಿಯ ವಿಶೇಷತೆ.
ನಮ್ಮ ಪುರಾಣದ ಕಥೆನ ಕುಡರ ಈ ವೇದಿಕೆ ನಮ್ಮವರ ಸಾಂಸ್ಕೃತಿಕ ಲೋಕದ ಮೂಲಕ ಸೃಷ್ಟಿ ಮಾಡ್ತೀನಿ ಎಂದ ಪನೊಳಿ. ದಯಪಂಡ ಜೋಕ್ಲೆಗ್, ನಮ್ಮ ಜೋಕ್ಲೆಗ್ ನಮ್ಮ ದೇವಿಯರನ ಶ್ರೀಕೃಷ್ಣ ಪರಮಾತ್ಮನ ಒಂಜಿ ಚರಿತ್ರೆಯನ್ನು ಬಾಲ ಲೀಲೆನು ಆರು ಪುಟ್ಟುದು ಬುಲೆದು ಪುಟ್ಟುದು ಕುರುಕ್ಷೇತ್ರ ಯುದ್ಧದ ಬೊಕ್ಕ ಅರ್ನ ಕುಡರ ಅರ್ನ ಪರಮಾತ್ಮನೆ ಐಕ್ಯಾತ್ಮನೆ ಮುಟ್ಟಲ ಒಂಜಿ ಚರಿತ್ರೆದ ಬೇತೆ ಬೇತೆ ಒಂಜಿ ರೂಪುನ ಈ ವೇದಿಕೆ ನಮ್ಮ ತಜ್ಪಾಯ. ಮನೆಯ ಮೊದಲ ಪಾಠಶಾಲೆ, ತಂದೆ ತಾಯಿಗಳೇ ಮೊದಲ ಗುರುಗಳು ಪನ್ಲೆಕ ಅಪ್ಪೆಮ್ಮೆ ಬಂದುಕರ್ನ ಎಲ್ಲೆಲ್ಲೇ ಒಂಜಿ ತುನುಕುನು ಜೋಕುಲು ಬಾರಿ ಪೊರ್ಲುಡು ವೇದಿಕೆ ಮಂತೇರು. ಪ್ರತಿ ಊರ್ಲ ಸ್ಪರ್ಧೆ ಮಂತಿನಂಚಿನ ಪ್ರತಿ ಒಂಜಿ ಜೋಕುಲ್ಲ ಬಾರಿ ಬಾರಿ ಪೊರ್ಲುಡು ವೇದಿಕೆ ಒಂಜಿ ಅಕಲ್ನ ಚಾತುರ್ಪುನ್ ತೋಜಾಯರು. ಅಂಡ ಇಂದು ಐಕೊಂಜಿ ಪೊರ್ಲುದ ರೂಪ ಬೋಡ್ನ ಐಕೊಂಜಿ ಸ್ಪರ್ಧೆದ ಒಂಜಿ ಪುದರ್ ಕೊರಡ ಆಪುಂಡು. ದಯ ಪಂಡ ಇಜಿನೊಂಜಿ ಅಕಲ್ನಾತಿಗೆ ಮಲ್ಪೇರು ಪೋಪೇರು ಒಂಜಿ ಆಯ್ನಾತ ಪೊರ್ಲು ಆವಡು ಪನ್ಪುನ ಉದ್ದೇಶಡು ಇನಿ ವೀರನಾರಾಯಣ ದೇವಸ್ಥಾನದ ವತಿರ್ದು ಸುಮಾರು ವರ್ಷದಿಂಚ ಈ ಜೋಕ್ಲಿಗೋಸ್ಕರ ಮಲ್ತಿನಂಚಿನ ಒಂಜಿ ಮುದ್ದು ಕೃಷ್ಣ ಸ್ಪರ್ಧೆಗೆ ನಮ್ಮ ಮಾತೆರ್ಲ ಕೂಡಲ ಅವಿನ ನಮ್ಮ ಶ್ಲಾಘನೆ ಮನ್ಪೊಡು. ನೆಟ್ ಗೆಂದಿನ ಮಿತ್ತತ್ತು ಸೋತಿನ ತೀರ್ಥತ್ತು ಪ್ರತಿ ಊರ್ಲ ನೆಟ್ ಪಾರ್ಟಿಸಿಪೇಟ್ ಮಾಡ್ತಿನ ಪ್ರತಿ ಊರ್ಲ ಅಕ್ಲು ಒಂಜಿ ಗೆಂದಿನಿಂದೇ ಪನೊಳಿ. ದಯಪಂಡ ಆ ಕೃಷ್ಣ ವೇಷ ಮಲ್ಪಣೆ ಐಟ ಒಂಜಿ ಭಾಗವಹಿಸ್ತಾನೆ ಪಾರ್ಟಿಸಿಪೇಟ್ ಮಲ್ಪಣೆ ಒಂಜಿ ಭಾಗ್ಯ ಭಾಗ್ಯ ಒಂಜಿ ಪುಣ್ಯ.
ನವಿಲು ಗರಿ ಉಂಡು ತರೆಟ್ಟು. ಬಹುಶಃ ನವಿಲು ಗರಿ ದಾಯ ಉಂಡು ಪಂಡದಾಣ ಒಂಜಿ ಅವು ಸಂಶಯ. ಕೃಷ್ಣದೇವರನ ತರೆಟ್ಟು ನವಿಲು ಗವರಿ ಉಂಡು ದಾಯ ಏನು ಐಕೊಂಜಿ ಕತೆ ಉಂಡು. ಅವು ದಾಯ ಪಂಡ ರಾಮ ಸೀತೆ 14 ವರ್ಷ ವನವಾಸಕ್ಕೆ ಪೋದಾನಗ ಭಯಂಕರ ಕಾಡಡು ಇಪ್ಪೇರು. ಒಂಜಿ ದಿನ ಅಕಲ ಕಾಡಡು ವಿರಾಮಗೊಂದು ಪೋದಾನಗ ಅಕಲೆಗ್ ಅಕಲ್ನ ಪೋಯಿನಂಚಿನ ಸಾದಿ ತಾತದ ಪೋದು ಆಯಾಸ ಆಪುಂಡು, ನೀರು ಪರಡೊಂದು ಆಪುಂಡು. ಅಪ್ಪ ಅಕಲೆ ಪಾತೆರೊಂದು ಇಪ್ಪೇರು, ನೀರು ಪರಡತ್ತ ದಾದ ಮನ್ಪನೆ ಸಾದಿ ತೋಜಿಜಿ ನಮ್ಮ ಆಶ್ರಮಗ ಒಂಚ ಪೋಪನೆಯಿಂದ ಇನ್ನು ಆಲೋಚನೆ ಮನ್ಪೇರು. ಅಪಗ ಅಕಲ್ನ ಎದುರುಡು ಒಂಜಿ ನವಿಲು ಪ್ರತ್ಯಕ್ಷ ಆಪುಣಿಗೆ. ನವಿಲು ಪ್ರತ್ಯಕ್ಷ ಆದ ಪನ್ಪುಣಿಗೆ ನಿಕ್ಲೆಗ್ ದಾನೆ ಆಂಡು. ಅಪ್ಪಗ ಎಂಕ್ಲೆಗ್ ಎಂಕಲ್ನ ಆಶ್ರಮಕ್ಕೆ ಸಾದಿ ತೋಜುಜಿ, ಎಂಕ್ಲೆಗ್ ಬಾಜಲಾಪುಂಡು, ನೀರು ಪರಿಹಾರ ಆಪುಜಿ, ಎಂಕ್ಲೆಗ್ ಒಂಜಿ ವ್ಯವಸ್ಥೆ ಆವಡೊಂದು. ಅಪ್ಪಗ ಯಾನ್ ನಿಕ್ಲೆಗ್ ಸಾದಿ ತೋಜಾವೆ, ಯಾನ್ ರಾವಂದು ಪೋಪೆ, ಆಂಡ ನಿಕ್ಲೆಗ್ ಎನ್ನೊಟ್ಟಿಗೆ ನಿಕ್ಲೆ ಬರಿಯರೆ ಬಗಾಪುಂಡು, ಆಂಡ ನಿಕ್ಲು ಯಾನ್ ಎನ್ನ ಒಂಜೊಂಜಿ ಗರಿನ ಯಾನ್ ಸಾದಿರು ಪಾಡೊಂದು ಪೋಪೆ, ನಿಕ್ಲು ಆ ಗರಿ ಓಳೆ ಬೂರ್ದುನ ಅಂಚನೆ ಆ ಗರಿತ್ತ ಸಾದಿ ಪತ್ತೊಂದು ನಿಕ್ಲು ಬಲೆ, ಯಾನ್ ನಿಕ್ಲೆಗ್ ಆ ನೀರದ ಸಾದಿನ ತೋಜಾದ ಉಂತುವೆ ಅಂದು. ಅಂಚ ಪೋದಾನಾಗ ನವಿಲು ಗರಿ ಪಾಡೊಂದೇ ಪೋಂದು ಪೋಪುಂಡು. ಪೋನಾಗ ಮಸ್ತ್ ದೂರ ಪೋದಾನಾಗ ನವಿಲುದ ಗರಿ ಇಡೀ ಬಾಡಿಡ್ ನವಿಲುದ ಗರಿ ಖಾಲಿ ಆಪುಂಡು. ನವಿಲುಗೊಂಜಿ ಪದ್ಧತಿ ಎಂಚ ಉಂಡು ಪಂಡ ನವಿಲುದ ಗರಿ ಏಪ ನವಿಲುಡು ಖಾಲಿ ಆಪುಂಡ ಅಪಗ ನವಿಲು ಸೈಪುಂಡೊಂದು ಲೆಕ್ಕ. ಒಂಜಿ ಕಡೆಟು ನವಿಲು ಖಾಲಿ ಆದ ಉಂತುನಾಗ ಅಲ್ಪ ನೀರದ ವ್ಯವಸ್ಥೆ ಇತ್ತನಿಗೆ. ಅಪಗ ನವಿಲು ಪಂಡಿಗೆ ಎಂಕ ಎನ್ನ ಆಂಡ ಯಾನ್ ನನ್ನ ಸೈಪೇನ್ ಅಪಗ ಎಂಕೊಂಜಿ ಆಸೆ ಉಂಡು ದಾದಾಂದ್ ಎನ್ನನು ಒಂಜಿ ಪೂಜೆ ಎನ್ನನು ಒಂಜಿ ಶ್ರೇಷ್ಠ ವ್ಯಕ್ತಿಯಾದ ನಿಖಲು ದೀವೋಡು ಒಂದು ಪನ್ಪುನ ಒಂಜಿ ಆಸೆನು ರಾಮದೇವರಡೆ ಪನ್ಪುಣಿಗೆ. ಅಪಗ ರಾಮದೇವರ ಪನ್ಪೆರಿಗೆ ಯಾನು ಎನ್ನ ಬರ್ಪಿ ಜನ್ಮಡು ಶ್ರೀಕೃಷ್ಣಯಾದ ಬರ್ಪೆ, ಶ್ರೀಕೃಷ್ಣಯಾದ ಬನ್ನಾಗ ಶ್ರೀಕೃಷ್ಣನ ತರೆಟ್ಟು ನಿನ್ನ ಗರಿನ ದೀಪುನಂಚಿನ ಒಂಜಿ ಯಾನ ಕೊಂಜ ಅನುವು ಕೊರ್ಪೆ ಪಂಡದ. ಅಪಗ ಅಂಚೆನೆ ಶ್ರೀಕೃಷ್ಣನ ತರೆಟ್ಟು ಏಪಲ ನವಿಲು ಗರಿ ಉಂಡಿಗೆ.
ಅಕ್ಲೆಗ್ ನಮ್ಮ ಏಕಲವ್ಯ ಅವಾರ್ಡ್, ಕುಚೇಲ ಅವಾರ್ಡ್, ಕೃಷ್ಣ, ಮಹಾಭಾರತ, ಶಿವಾಜಿ ಇಂಚಿನ ಮಾತ ಕತೆಲಿನು ನಮ್ಮ ಅಪ್ಪೆಮ್ಮೆ ತೆರಿಯೊಂದು ನಮ್ಮ ಅಪ್ಪೆಲ್ಲು ಜೋಕ್ಲಿಗೆ ಆ ಕತೆನು ಪಂಡ ಜೋಕ್ಲು ಖಂಡಿತ ಮೊಬೈಲ್ ಹಿಡಿದು ದೂರ ಉಪ್ಪೆರೆ ಸಾಧ್ಯ ಉಂಟು. ನರಜನ್ಮ ಬಂದಾಗ ನಾಲಗೆ ಇರುವಾಗ ಕೃಷ್ಣ ಎನ್ನಬಾರದೆ, ಕೃಷ್ಣ ಎಂದರೆ ಕಷ್ಟವೆಲ್ಲವೂ ಪರಿಹಾರ ಆಗುವುದು. ಅಂಚನೆ ನಮ್ಮ ನರಜನ್ಮಗೂ ಬತ್ತಿ ಬಕ್ಕ ನಮ್ಮ ಬನ್ನಗ ಬತ್ತಲೆ, ಪೋನಗ ಕತ್ತಲೆ. ಈ ನಮ್ಮ ಬತ್ತು ಪೋಪುನ ಈ ನಡುಟು 4 ದಿನ ನಮ್ಮ ಆಯ್ನಾತ್ ಎಡ್ಡೆ ಬೇಲೆನು ಮಲ್ಪುಗ, ಆಯ್ನಾತ್ ನಮ್ಮ ನಮ್ಮಡ ಇತ್ತಿನೇನು ಒಕ್ಕೊರಿಗೆ ಸಹಾಯ ಮಲ್ಪುಗ. ನಮ್ಮ ಎಲ್ಲೆ ಕಣ್ಣು ಮುಚ್ಚಿನಾಗ ನಮ್ಮ ಬಗ್ಗೆ ಒಂಜಿ 10 ಜನ ಅಳ್ಳ 4 ಎಡ್ಡೆ ಪಾತೆರ ಪನ್ಪುಲಕ ನಮ್ಮ ಬದುಕುಗ. ಅಂಚನೆ ಸಾಧಾರಣತೆ ಯುವ ಪೀಳಿಗೆ ತೂಟ ಪ್ರತಿ ಒರಿಲ ಮಲ್ಲಾಯಿನೇಕ ತಕ್ಕ ಜವನೇರಾನಗ ಅಕಲ್ನ ಬಾಲ್ಯದ ವ್ಯವಸ್ಥೆನು ಮರಪುವೆರು, ಮದ್ಮೆ ಪೆಟ್ಟಿಗೆ ಅಪ್ಪೆಮ್ಮನು ಮರೆಪುವೆರು, ಜೋಕುಲಾಯಿ ಪೆಟ್ಟಿಗೆ ಮೆಗ್ಗೆ ಮೆಗ್ದಿನಕ್ಲೇನು ಪಲಯ ಪಲಿನಕ್ಲೇನು ಮರಪುವೆರು. ಅಂಚನೆ ಪ್ರಾಯ ಪೋನಗ ಬಾಲ್ಯದ ವ್ಯವಸ್ಥೆ ಆನಿ ಮುಟ್ಟದ ಪುರಾ ಜೀವನನು ನೆನೆತದು ಕೊರಗುವೆರು.
ರಾಮೇ ಒಂಜಿ ಮರ್ಯಾದ ಪುರುಷೋತ್ತಮ ಇಂಚ ಜೀವನ ಮನ್ಪೊಡು ಒಂದು ನಮ್ಮ ತೋಚ್ಪಾದ ಕೊಂಡ ಕೃಷ್ಣೆ ಸ್ಟ್ರಾಟಜೀಸ್ ಇಂಚ ನಮ್ಮ ಧರ್ಮನ ವರಿಪಾವನೆ ಎಂದು ಬೇತೆ ಬೇತೆ ರೀತಿ ನಮಕ್ ಉದಾಹರಣೆ ಕೊರಂದು ಪೋಪೆ. ಅಂಚನೆ ಇಂಚಿನ ಇತ್ತೆದ ವಿಜ್ಞಾನ ಯುಗಲ ಡಾರ್ವಿನ್ ಪನ್ಪುನಾಯ 1859 1859 ಇಸವಿಡ್ ಪನ್ಪೇರು ಇಂಚ ಮಾನವನ ವಿಕಾಸ ಆತನಂದ. ಆಂಡ ನಮ್ಮ ಪುರಾಣಲು ನಮ್ಮ ಧರ್ಮ ಗ್ರಂಥಲು ದೇನ ಏತೋ ಸಾವಿರ ವರ್ಷದ ದುಂಬೆ ಇಂಚ ಮಾನವನ ವಿಕಾಸ ಆತನ ಪನ್ಪುಂಡು. ಅವು ದಾದ ಪಂಡ ನಮ್ಮ ದಶಾವತಾರ ವಿಷ್ಣು ಕೃಷ್ಣದೇವರ್ನ ದಶ ಅವತಾರಲು ಸ್ಟಾರ್ಟಿಗೆ ಪನ್ಪುನಾಗ ಮತ್ಸ್ಯ ಅವತಾರ ಅಂದ್ ಸಾಗರಡು ಮೀನಾದುಪ್ಪುನಂಚಿನ ಒಂಜಿ ಜೀವ ಸ್ಟಾರ್ಟ್ ಆಯಿನ ಪ್ರತಿ ಸಿವಿಲೈಸೇಷನ್ ಇಂಚ ಶುರುವಾಂಡಂದು ನಮ್ಮ ತೂನಾಗ ಡಾರ್ವಿನ್ ಪನ್ಪುನೆ ಅವಿನ್ ಮಾನವ ವಿಕಸನ ಇಂಚ ಆಂಡ್.
ವೀರನಾರಾಯಣ ದೇವಸ್ಥಾನ ಈ ಸುಂದರ ಅಂಕಲ್ ಆದೊಪ್ಪು ಅತ್ತಂಡ ಹಿರಿಯ ವ್ಯಕ್ತಿ ಆಯಿನಂಚಿನ ಸುಂದರ್ ಸುರೇಶ್ ಕುಲಾಲ್ ಆದೊಪ್ಪು, ಎನ್ನ ಚಿಕ್ಕಪ್ಪ ಇಂಚಿನ ಗಿರಿಧರ್ ಜೆ ಮೂಲ್ಯ ಕಾರ್ಯದರ್ಶಿ ಬೊಕ್ಕ ನನಾತ್ ಗಣ್ಯ ವ್ಯಕ್ತಿಗಳು ಮುಗಲ್ ಪೂರ ನಮ್ಮ ಸಮುದಾಯದ ಒವೇ ಒಂಜಿ ಫಂಕ್ಷನ್ ಆವಡ್, ಒವೇ ಕಾರ್ಯಕ್ರಮ ಆವಡ್, ಅವು ದಿನಟ್ ಒಂಜಿ ಮೂಜಿ ನಾಲ್ಕು ಕ್ಷೇತ್ರ ನಡತೊಂದಿತ್ತಂಡಲ ಐಕ್ ಪೂರ ಕಡೆಟ್ಲ ಪೋದು ಒಂಜಿ ರೆಪ್ರೆಸೆಂಟ್ ಮನ್ಪುವೆರ್. ಸೊ ಅವು ನಮ್ಮ ಒಗ್ಗಟ್ಟನ್ನು ತೋಜ್ಪಾವುಂಡು.
ಶಕ್ತಿ ಕೇಂದ್ರ ಆವಡು ಪನ್ಪಿನಂಚಿನ ಮಲ್ಲ ಉದ್ದೇಶ ಉಂಡು. ಐಕು ಬೋಡದ ಹಿರಿಯಕ್ಲು ಬೇತೆ ಬೇತೆ ರೀತಿಯ ಕಾರ್ಯಯೋಜನೆಗಳನ್ನು ಪಾಡ್ದೇರು. ಕೈತಲಡೆ ಮಾತೃ ಸಂಘದ ನೇತೃತ್ವಡ್ ನಮ್ಮ ಸಮುದಾಯದ ಪೊಣ್ಣು ಜೋಕ್ಲೆಗ್ ಬೋಡಾದು ಗ್ರಾಮಾಂತರ ಭಾಗದ ದಕ್ಷಿಣ ಕನ್ನಡ ಜಿಲ್ಲೆದ ಈ ಕೇಂದ್ರವಾಯಿನಂಚಿನ ಕುಡ್ಲಗ ಬರ್ಪುನಂಚಿನ ಸಂದರ್ಭ ಅಕ್ಲೆಗ್ ಉಂತೆರೆಗು ಬೋಡದ ಉಚಿತವಾಯಿನಂಚಿನ ಲೇಡೀಸ್ ಹಾಸ್ಟೆಲ್ ಕಟ್ಟೋಡೊಂದು ಎಂಗ್ಲು ಯೋಜನೆ ಪಾಡ್ದ, ಮಲ್ಲ ಫ್ಲೆಕ್ಸ್ಲ ಪಾಡ್ದ. ಅಲ್ಪ 72 ಲಕ್ಷ ರೂಪಾಯಿ ಕಾಸು ಕೊರ್ದು CA site ದೆಪ್ಪುನಂಚಿನ ಯೋಜನೆ. ದಾಯಕ ಪಂಡ ಸಮಾಜದ ನಾಯಕತ್ವ ಖಾಲಿ ಧಾರ್ಮಿಕತೆದ ದಿಕ್ಕುಡು ಮಾತ್ರ ಪೋಪುನೆತ್ತು, ಅವು ಸಾಮಾಜಿಕ ಬದಲಾವಣೆಗಳ ಪೋಪುಂಡು ಪನ್ಪಿನೇನೆ ಮಾತೃ ಸಂಘದ ನಾಯಕತ್ವ ಎಂಗ್ಲು ತೊಜುಪೋಡು ಪನ್ಪಿನ ದೃಷ್ಟಿ. ಬೊಕ್ಕ ಈ ದೇವಸ್ಥಾನಕ್ಕೆ ನಿರಂತರವಾದ ಕಾರ್ಯಕರ್ತರು ತಿಕ್ಕುನಂಚ ಐದು ಬೊಕ್ಕ ಆ ಪೊಣ್ಣು ಜೋಕ್ಲಿಗೆ ಒಂಜಿ ಎಡ್ಡೆ ರೀತಿದ ಧಾರ್ಮಿಕ ಚಿಂತನೆ ಕೊರ್ಪನೆಗೆ ಬೋಡಾದು ಈ ಜಾಗೆನ ಎಂಕಲ್ ಆಯ್ಕೆ ಮಂತದ. ಇನಿ ನಮ್ಮ ಎಕಡದಿಂಚ ಜೋಕ್ಲೇನ ಮಾತ ಮುಲ್ಪ ಗೊಬ್ಬುನೆನು ತುಯ್ಯ ಇಂದು ಈ ವರ್ಷದ ಶುರುಕು ಮುಲ್ಪ ಮಂತಿನ ನೆರ್ದು ದುಂಬು ಹಾಲುದ ಉಲೈ ಮಂತೊಂದಿತ್ತೇರು. ಆ ಎಲೆಲ್ಲಿಯ ಜೋಕುಲು ಅವು ಕೃಷ್ಣನ ಪ್ರತಿರೂಪವಾದ ದೇವೇರನ ಸಂಕೇತವಾದ ಮುಲ್ಪ ನಲಿಪುನಗ ಎಂಗ್ಲಿಗೆ ಒಂಜಿ ಧನ್ಯತಾ ಭಾವ ಬರ್ಪನು.
ಕ್ಷೇತ್ರದ ಒಂಜಿ ಬೆಳವಣಿಗೆ, ಕ್ಷೇತ್ರದ ಆಪನಂಚಿನ ಕಾರ್ಯವ್ಯಾಪ್ತಿ ಬಾರಿ ಪೊರ್ಲುಡು ಆವೋಡು ಪನ್ಪಿನ ಚಿಂತನೆ ಒಂದು ಐಕೆ ಕೆಲವೊಂಜಿ ಯೋಜನೆ ಪಾಡೊಂದು ಮೂಲ ಬರ್ಪಿನಂಜಿನ ಭಕ್ತರಿಗೆ ಸರಿಯಾದ ಒಂಜಿ ಸೌಕರ್ಯನು ಕೊರಡು ಪನ್ಪಿನಂಜಿ ಯೋಚನೆ ಮಲ್ತೊಂದು ಎಂಗುಲು ಕಾರ್ಯ ಪ್ರವೃತ್ತರಾವೊಂದುಲ್ಲ. ಐಕೆ ಪೂರಕವಾದ ಈ ಒಂಜಿ ಮೇಲ್ಛಾವಣಿ ಆದು ಪೆರೆವು, ಅವು ಅರೆಗಳದ ಪೊರ್ತುಡು ದೊಂಬುಗಾದು ಪೆರೆವು, ಮರಿಯಲ್ದ ಪೊರ್ತುಡು ಬರ್ಸೋಗಾದು ಪೆರೆವು. ನಮ್ಮೊಂಜಿ ಪೊರ್ಲುಡು ಬತ್ತದ ಕ್ಷೇತ್ರಡು ನಮ್ಮ ದಾದ ಬೇಡಿಕೆ ಉಂಡ, ದಾದ ಚಿಂತನೆ ಉಂಡ ಅವಿನ ಭಗವಂತನ ಎದುರು ದಿಯರೆ ಮನಸ್ಸು ಓಪನ್ ಆದೊಪ್ಪುಂಡು. ಅವೇ ರೀತಿ ಕ್ಷೇತ್ರಡು ಪುನಂಜಿನ ದೈವ ಸಾನ್ನಿಧ್ಯ ಅವುಲ್ಲಂಚನೆ ಪೋದು ಕೈ ಮೂಜಿನಂಜಿನ ವ್ಯವಸ್ಥೆಗಳ ಬರ್ಸ ದೊಂಬುಡುದು ಮುಕ್ತ ಮಲ್ಪುನಂಜಿನಂಜಿ ಪ್ರಯತ್ನ ಶ್ರೀ ನಾಗದೇವನ ಸಾನ್ನಿಧ್ಯವನ್ನ ಅವೇ ರೀತಿ ಬೆಳಗಾವನಂಜಿನಂಜಿ ವ್ಯವಸ್ಥೆಯನ್ನು ನಮ್ಮ ಸರ್ವ ಬಂಧುಲು ಸೇರಿದ ಸಮಾಜ ಅಂಚನೆ ಇಡೀ ಹಿಂದೂ ಸಮಾಜದ ಸಹಕಾರಡು ಈ ಒಂದು ವ್ಯವಸ್ಥೆಯನ್ನು ಮಲ್ಪೆರೆ ಎಂಕುಲು ಸಂಕಲ್ಪ ಮಲ್ತದ ಐಕ್ ಪೂರಕವಾಗಿ ನಂಜಿನ ವಾತಾವರಣ ನಿಕುಲು ಅನುಗ್ರಹ ಒದಗದ ಕೊರೊಂದು ಮನ್ಪಿನ ಒಂಜಿ ಹೆಮ್ಮೆ ಸಂತೋಷ ಈ ಸಂದರ್ಭ ಆವೊಂದುಂಡು.
ಒಂಜಿ ದೇವಸ್ಥಾನ ಸಮಗ್ರ ಜೀರ್ಣೋದ್ಧಾರ ಆವಡು ಬಕ ಒಂಜಿ ಬ್ರಹ್ಮಕಲಶ ಆವಡು ಪನ್ಪಿನ ಒಂಜಿ ಮಲ್ಲ ನಿಟ್ಟುಡು ದೇವಸ್ಥಾನದ 2012 ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಎಂಕುಲು ಕೈಪಾಡಿಯ. ಬಹುಶಃ ಎಂಕುಲು ಎನ್ನಿನಿ 5 ಕೋಟಿ ರೂಪಾಯಿದ ವ್ಯವಸ್ಥೆಡಿ ಕ್ಷೇತ್ರನ ನಿರ್ಮಾಣ ಮಲ್ಪೊಡು ಪಂಡದೆ. ಆ ದೇವೇರ್ನ ಸಂಕಲ್ಪ ಬೇತೇನೆ ಇತ್ತಂಡು. ಸುಮಾರು 10 ಕೋಟಿ ರೂಪಾಯಿ ಸಮಸ್ತ ಕುಲಾಲ ಸಮಾಜ ಬಂಧುಲು ಬಕ ಸಮಸ್ತ ಹಿಂದೂ ಸಮಾಜದ ಬಾಂಧವ್ಯರ್ನ ಒಂಜಿ ಮಲ್ಲ ಸಹಕಾರಡು ಈ ಕ್ಷೇತ್ರ ಇನಿ ಬಾರಿ ಪೊರ್ಲುಡು ಒಂಜಿ 2023 ಪುನರ್ನಿರ್ಮಾಣ ಆದ್ ಬ್ರಹ್ಮ ಕಲಶ ಬಕ ಜೀರ್ಣೋದ್ಧಾರ ಆಂಡ್. ಐದು ಬಕ ಮಯೂರನ್ನೆ ಪಂಡೇರು ಎಂಕುಲು ದೇವಸ್ಥಾನದ ಅಭಿವೃದ್ಧಿದ ಬೇತೆ ವಿಷಯ ಎಂಕುಲು ಪೋಪೂಜಾ ಬಂದು ಪಂಡ ಆಲ್ರೆಡಿ ಎಂಕುಲು ಒಂಜಿ 10 ಕೋಟಿ ರೂಪಾಯಿದಾತ್ ವ್ಯವಸ್ಥೆಯನ್ನು ಸಮಾಜದ ಬಂಧುಲುಡ ಕಲೆಕ್ಟ್ ಮಲ್ತದಿತ್ತ. ಆಂಡ ಎಂಕ್ಲನ ಒಂಜಿ ಕನಸಿತ್ತನು ದೇವಸ್ಥಾನದ ಈತ್ ಪೂರ್ವ ದೇವಸ್ಥಾನ ನಿರ್ಮಾಣ ಆಯ್ಬಕ ಒಂಜಿ ಸುಂದರವಾಯಿನ ಒಂಜಿ ಟ್ರಸ್ಟ್ ನಿರ್ಮಾಣ ಮಲ್ಪೋಡು ಪಂಡದೆ. ಅವು ಎಂಕಲ್ನ ಬೋರ್ಡ್ ಮೀಟಿಂಗ್ ಇಡಲ್ಲ ದಿಂಜ ಚರ್ಚೆ ಆಯ್ಬಕ ಒಂಜಿ ಅಂತಿಮ ಹಂತಕ್ಕೆ ಬತ್ತಂಡು. ಬಹುಶಃ ಎಂಕ್ಲನ ಕಲ್ಪನೆ ಉಂಡು ದೇವಸ್ಥಾನ ಒಂಜಿ ಈ ರೀತಿ ಆವೋಡು ದುಂಬುದ ದಿನಟ ಅವು ನಮ್ಮ ಸಮಾಜದ ಬಂಧುಲೆಗ್ ಅಥವಾ ಪ್ರತಿ ಹಿಂದೂ ಸಮಾಜದ ಬಂಧುಲೆಗ್ ಒಂಜಿ ಒಂಜಿ ವ್ಯವಸ್ಥಿತವಾಯಿನ ಕ್ಷೇತ್ರ ಆವೋಡು.
ಬಿಎಸ್ಎನ್ಎಲ್ನ ರಿಟೈರ್ಡ್ ಎಜಿಎಂ ಐತಪ್ಪ ಮೂಲ್ಯ, ಭರತ್ರಾಜ್ ಶ್ರೀನಿವಾಸ್ ವಾಮಂಜೂರು ಮುಂತಾದವರು ವೇದಿಕೆಯಲ್ಲಿದ್ದರು. ಈ ಸಂದರ್ಭ ವಿಜೇತ ಪುಟಾಣಿಗಳಿಗೆ ಬಹುಮಾನ ವಿತರಣೆಯನ್ನು ನಡೆಸಲಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಂಗವಾಗಿ ಬಾಲಪ್ರತಿಭೆ ಋತ್ವಿ ವಿಜಯ್ ಕೈಕಂಬ ಇವರಿಂದ ಭರತನಾಟ್ಯ, ಸವಿ ಜೀವನಂ ನೃತ್ಯ ಕಲಾಕ್ಷೇತ್ರ ಕೊಂಡೆವೂರು ಉಪ್ಪಳ ಇವರಿಂದ ಸವಿ ನಾಟ್ಯ ಸಂಗಮ ಎಲ್ಲರ ಗಮನ ಸೆಳೆಯಿತು. 11:30ರ ಸುಮಾರಿಗೆ ಶ್ರೀ ವೀರನಾರಾಯಣ ದೇವರಿಗೆ ಮಹಾಪೂಜೆ ಸಂಪನ್ನ ಕಂಡಿತು.
ರಾತ್ರಿ 12:11 ಸರಿಯಾಗಿ ಶ್ರೀದೇವರಿಗೆ ಅರ್ಘ್ಯ ಪ್ರದಾನ ಪೂಜೆ ನಡೆಸಲಾಯಿತು.
ಷೋಡಶಸ್ತ್ರೀ ಸಹಸ್ರೇಶಸ್ತ್ರೀ ಭಂಗೀ ಮಧುರಾಕೃತಾಲತಾಲವೇತಾಚ ತಮಾಲಶ್ಯಾಮಲಾಕೃತಿಃ ಗೋಪಗೋಪೀ ಕ್ರೂರವರದೋ ವಿಶ್ವರೂಪಪ್ರದರ್ಶಕಃ ಸತ್ಯವಾಕ್ ಸತ್ಯಸಂಕಲ್ಪ ಸತ್ಯಭಾಗೋ ವೇಣುನಾಥ ವಿಶಾರದಃ ವೃಷಭಾಸುರವಿಧ್ವಂಸಿ ಬಾಣಾಸುರಾಂತಕಃ ಯುಧಿಷ್ಠಿರ್ವಧಿಷ್ಠಾತಾ ಬರ್ಹಿ ಬರ್ಹಾವತಂಸಕಃ ಪಾರ್ಥಸಾರಥಿರವ್ಯಕ್ತ ಗೀತಾಮೃತಮಹೋದಧಿಃ ಕಾಲೀಯಪಣಿಮಾಣಿಕ್ಯರಂಜಿತೀರ್ಥಾತ್ಮಕಃ ಸರ್ವಗ್ರಹರೂಪಿ ಪರಾತ್ಪರಃ. ಏವಂ ಕೃಷ್ಣಸ್ಯ ದೇವಸ್ಯ ನಾಮ್ನಾಂ ಅಷ್ಟೋತ್ತರಂ ಶತಂ. ಕೃಷ್ಣಾಯ ಯಾದವೇಂದ್ರಾಯ ಜಾನುಮುದ್ರಾಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇ. ಕ್ಷೀರೋದಾರ್ಣವ ಸಂಭೂತಂ ಅತ್ರಿನೇತ್ರ ಸಮುದ್ಭವಂ ಗ್ರಹಾಣರ್ಘ್ಯಂ ಮಯಾ ದತ್ತ ಪೂರ್ಣಿಮಾ ಚಂದ್ರೋ ಹರಿಃ ಚಂದ್ರಮಸೇ ಚಂದ್ರಮ ಬಾಯಿಗೆ. ಕ್ಷೀರೋದಾರ್ಣವ ಸಂಭೂತಂ ಅತ್ರಿನೇತ್ರ ಸಮುದ್ಭವ ಗ್ರಹಾಣರ್ಘ್ಯಂ ಇದಮರ್ಘ್ಯಂ ಕೃಷ್ಣಂ ಜಲವರ್ಧಂ ಚಂದ್ರಮೇತಂ ವಿದೇಶಿ ಯಶೋದಾನಂದರೂಪಂ ಯಶೋದಾನಂದರೂಪಂ ಗೃಹಾಣ ಇದಮರ್ಘ್ಯಂ
ಅಪಾರ ಸಂಖ್ಯೆಯ ಭಕ್ತಾದಿಗಳು ಈ ವೇಳೆ ಹಾಜರಿದ್ದರು.